ನಮಸ್ಕಾರ ಅನ್ನದಾತರೇ, ಇಂದಿನ ಗುಡ್ ನ್ಯೂಸ್ ನಿಮ್ಗೆಲ್ಲರಿಗೂ ಕೂಡ ತುಂಬಾ ಸಂತೋಷವಾಗುವ ಒಂದು ವಿಚಾರವಿದೆ. ಕರ್ನಾಟಕದಲ್ಲಿ ಮುಖ್ಯ ಬೆಳೆಗಳಾದ ರಾಗಿ, ಭತ್ತ, ಜೋಳಕ್ಕೆ ಬೆಂಬಲ ದರವನ್ನು ನಿರ್ಧರಿಸಿದೆ ಸರ್ಕಾರ. ಸರ್ಕಾರ ಹೆಚ್ಚಿಸಿದೆ ಈ ಒಂದು ಬೆಂಬಲ ದರವನ್ನು. ಇದು ನೇರವಾಗಿ ನಮ್ಮ ರೈತರಿಗೆ ಈ ಒಂದು ಬೆಂಬಲ ಬೆಲೆಯನ್ನು ನೀಡ್ತಾ ಇದೆ ಸರ್ಕಾರ. ಹಾಗಿದ್ರೆ ಎಷ್ಟು ದರವನ್ನು ಹೆಚ್ಚಳ ಮಾಡ್ತಾ ಇದೆ, ಯಾವ ಜಿಲ್ಲೆಗೆ ಒಂದು ಅವಕಾಶ ಸಿಗ್ತಾ ಇದೆ ಮತ್ತು ಇದರಿಂದ ಯಾರಿಗೆ ಲಾಭ ದೊರೀತಾ ಇದೆ ಎಲ್ಲವನ್ನು ಇವಾಗ ನಾನು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ ಸ್ನೇಹಿತರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪ್ರತಿ ವರ್ಷನೂ MSP ಅಂದರೆ ಕನಿಷ್ಠ ಬೆಂಬಲ ದರವನ್ನು ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಪ್ರತಿ ವರ್ಷನೂ ಈ ಒಂದು ಅವಕಾಶ ರೈತರಿಗೆ ಕಲ್ಪಿಸಲಾಗುತ್ತದೆ. ಈ ಬಾರಿ ವಿಶೇಷವಾಗಿ ರಾಗಿ, ಭತ್ತ, ಜೋಳಕ್ಕೆ ಬೆಂಬಲ ದರವನ್ನು ಹೆಚ್ಚಳ ಮಾಡ್ತಾ ಇದೆ. ರೈತರು ಬೆಳೆದ ಬೆಳೆಗಳನ್ನು ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಾಗ ಅವರಿಗೆ MSP ಮೂಲಕ ಸರ್ಕಾರ ಖರೀದಿ ಮಾಡಿ ರೈತರಿಗೆ ಕನಿಷ್ಠ ಆದಾಯವನ್ನು ಖಚಿತಪಡಿಸುತ್ತದೆ. ಈ ಒಂದು ಅವಕಾಶವನ್ನು ಸರ್ಕಾರ ಪ್ರತಿ ರೈತರಿಗೂ ನೀಡ್ತಾ ಇದೆ. ಈ ಒಂದು ಅವಕಾಶವನ್ನು ಪ್ರತಿ ರೈತರು ಪಡೆದುಕೊಳ್ಳಿ ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿರುವ ಮಾಹಿತಿಯ ಪ್ರಕಾರ ಇದು ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆಗಳನ್ನು ನಿರ್ಧರಿಸಿದ್ರು ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಅಂತ ಹೇಳಿದ್ದೆ. ಅದರಿಂದ ನಾನು ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಯಾವುದೇ ಒಂದು ಹೊಸ ಯೋಜನೆಗಳನ್ನು ನೀಡಿದ್ರು ರೈತರಿಗೆ ಆದಷ್ಟು ಬೇಗ ನಾನು ವಿಡಿಯೋ ಮಾಡಿ ನಿಮಗೆ ಖಂಡಿತವಾಗಿ ತಿಳಿಸೇ ತಿಳಿಸುತ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ರೈತರಿಗೆ ಯಾವ ರೀತಿ ಲಾಭ ಸಿಗ್ತಾ ಇದೆ ಮತ್ತು ಅವರ ಬೆಳೆಗಳಿಗೆ ಎಷ್ಟು ಹೆಚ್ಚಳ ಮಾಡಿದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ. ಮಾರುಕಟ್ಟೆಯಲ್ಲಿ ಬೆಲೆ ಕುಸಿದಾಗ ಸರ್ಕಾರ ನಿಗದಿ ಮಾಡಿ ಮತ್ತು ಅದಕ್ಕೆ ದರವನ್ನು ನಿರ್ಧರಿಸಿ ರೈತರಿಗೆ ನಷ್ಟ ಆಗದಂತೆ ನೋಡಿಕೊಳ್ಳುತ್ತದೆ. ಮತ್ತು ಎರಡನೇ ಉದ್ದೇಶ ಏನಂದ್ರೆ ವೀಕ್ಷಕರೇ, ಇಲ್ಲಿ ರಾಗಿ ರೈತರಿಗೆ ದೊಡ್ಡ ಖುಷಿ ಸಿಗುತ್ತದೆ. ಕರ್ನಾಟಕದಲ್ಲಿ ವಿಶೇಷವಾಗಿ ತುಮಕೂರು, ಚಿಕ್ಕಬಳ್ಳಾಪುರ, ರಾಮನಗರ, ಮೈಸೂರು ಭಾಗದಲ್ಲಿ ರಾಗಿಯನ್ನು ಹೆಚ್ಚು ಬೆಳೆಯುತ್ತಾರೆ. ಅದರಿಂದ ಆ ಒಂದು ಅವಕಾಶವನ್ನು MSP ಏರಿಕೆಯಿಂದ ಒಂದು ಅವಕಾಶವನ್ನು ರೈತರಿಗೆ ಸಿಗುವಂತೆ ಮಾಡ್ತಾ ಇದೆ. ಸರ್ಕಾರದಿಂದ ಹೆಚ್ಚುವರಿ ಆದಾಯವನ್ನು ಖಚಿತಪಡಿಸ್ತಾ ಇದೆ. ಮತ್ತು ಮೂರನೇ ಲಾಭ ಯಾವುದು ಅಂದ್ರೆ ಭತ್ತ ಬೆಳೆದ ರೈತರಿಗೆ ಯಾವ ರೀತಿ ಲಾಭ ಸಿಗುತ್ತದೆ ಅಂದ್ರೆ ಮಂಡ್ಯ, ಮೈಸೂರು, ಬೆಳಗಾವಿ ಮತ್ತು ಉತ್ತರ ಕನ್ನಡ, ಧಾರವಾಡ ಜಿಲ್ಲೆಗಳಲ್ಲಿ ಭತ್ತವನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಅದರಿಂದ ಕೂಡ ಇಲ್ಲಿ MSP ಮೂಲಕ ಏರಿಕೆ ಮಾಡುವುದು ಒಂದು ಸಂತೋಷ ವಿಚಾರ ಅಂತಲೇ ಹೇಳಬಹುದು. ಮತ್ತು ಹಾಗೆ ಜೋಳ ಬೆಳೆಗೆ ಯಾವ ರೀತಿ ಸಹಾಯ ಸಿಗುತ್ತದೆ ಅಂದ್ರೆ ಜೋಳ ಮುಖ್ಯವಾಗಿ ಬೆಳೆಯುವುದೇ ದಾವಣಗೆರೆ, ಹಾವೇರಿ, ಬಳ್ಳಾರಿ ಮತ್ತು ಕಲಬುರಗಿ, ವಿಜಯಪುರ ಭಾಗದಲ್ಲಿ ಹೆಚ್ಚಾಗಿ ಬೆಳೆಯುತ್ತಾರೆ. ಅದರಿಂದ ಜೋಳದ ಬೆಲೆಯನ್ನು ಕೂಡ ಏರಿಕೆ ಮಾಡುತ್ತದೆ ಸರ್ಕಾರ. ಮಾರುಕಟ್ಟೆಯಲ್ಲಿ ರೈತರಿಗೆ ಉತ್ತಮ ಲಾಭವನ್ನು ಖಚಿತಪಡಿಸ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ರಾಗಿ, ಭತ್ತ, ಜೋಳ ಯಾರು ಬೆಳೆದಿದ್ದಾರೋ ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಹಾಗೆಯೇ ಇದರ ದರವನ್ನು ಯಾವ ರೀತಿ ಹೆಚ್ಚಳ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಇಲ್ಲಿ ರಾಗಿ ಬೆಳೆಗೆ, ಹೌದು ವೀಕ್ಷಕರೇ, ರಾಗಿ ಬೆಳೆಗೆ ಪ್ರತಿ ಕ್ವಿಂಟಲ್ಗೆ 380 ದರವನ್ನು ಹೆಚ್ಚಳ ಮಾಡಿದೆ ಸರ್ಕಾರ. ಹೌದು ವೀಕ್ಷಕರೇ, ನೋಡಿ ಇದು ಕೂಡ ಒಂದು ಸಂತೋಷ ವಿಚಾರ ಅಂತಲೇ ಹೇಳ್ಬೋದು.
ರಾಗಿ ಬೆಳೆಗೆ ಪ್ರತಿ ಕ್ವಿಂಟಲ್ಗೂ 380 ರೂಪಾಯಿಯನ್ನು ಹೆಚ್ಚಳ ಮಾಡಿದೆ ಮತ್ತು ಭತ್ತ ಬೆಳೆಗೆ ಪ್ರತಿ ಕ್ವಿಂಟಲ್ಗೂ 117 ರೂಪಾಯಿಯನ್ನು ಹೆಚ್ಚಳ ಮಾಡಿದೆ ಮತ್ತು ಜೋಳ ಬೆಳೆಗೆ ಪ್ರತಿ ಕ್ವಿಂಟಲ್ಗೂ 135 ರೂಪಾಯಿಯನ್ನು ಹೆಚ್ಚಳ ಮಾಡಿದೆ. ಹೌದು, ಇಷ್ಟು ದರವನ್ನು ಹೆಚ್ಚಳ ಮಾಡಿದೆ ಸರ್ಕಾರ. ಈ ಒಂದು ದರವನ್ನು ನೀವು ನಿರ್ಧರಿಸಿ ಈ ರೀತಿ ಸರ್ಕಾರ ಹೆಚ್ಚಳ ಮಾಡಿರ್ತದೆ. ಆದರೆ ಮಧ್ಯವರ್ತಿಗಳು ಹೋದ್ಸರಿ ಇದ್ದಂತಹ ಬೆಲೆಗೆ ನಿಮ್ಮ ಬೆಳೆಗಳನ್ನು ಖರೀದಿಸ್ತಾರೆ. ಆದರೆ ನೀವು ಸ್ವಲ್ಪ ನಿಗದಿಪಡಿಸಿ, ನಿಮಗೆ ಸ್ವಲ್ಪ ವಿಚಾರ ಮಾಡಿ ಈ ಒಂದು ಬೆಳೆಗಳನ್ನು ಅವರಿಗೆ ಮಾರಿ ಅಂತ ನಾನು ತಿಳಿಸ್ತೇನೆ. ಇಲ್ಲಿ ಸರ್ಕಾರದಿಂದ ನಿಮಗೆ ಈ ಒಂದು MSP ಮೂಲಕ ನೀವು ಪಡಿಸಿಕೊಂಡಿರುವ ಖಚಿತವಾಗಿ ಈ ಒಂದು ದರವನ್ನು ಹೆಚ್ಚಳ ಮಾಡ್ತಾ ಇದೆ ಸರ್ಕಾರದಿಂದ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಮತ್ತು ಮಧ್ಯವರ್ತಿಗಳು ಯಾವುದೇ ಒಂದು ಅವಕಾಶ ಅವರಿಗೆ ಸಿಗುವಂತೆ ಮಾಡಬೇಡಿ. ನಿಮಗೆ ಒಂದು ಕಷ್ಟಪಟ್ಟು ಪ್ರತಿಯೊಬ್ಬ ರೈತರು ಕೂಡ ಕಷ್ಟಪಟ್ಟು ಇದು ಮಳೆ ಅತಿಯಾಗಿ ಮಳೆ ಬಂದರೂ ಕೂಡ ಮತ್ತು ಎಷ್ಟೋ ಬೆಳೆಗಳು ನಾಶವಾದರೂ ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಬೆಳೆಗಳು ಬಂದಿರ್ತದೆ. ಆ ಒಂದು ಬೆಳೆಗಳನ್ನು ನಾಶ ಮಾಡ್ಕೋಬೇಡಿ. ಸರ್ಕಾರದಿಂದ ಈ ಒಂದಿಷ್ಟು ಬೆಳೆಗಳನ್ನು ಹೆಚ್ಚಳ ಮಾಡ್ತಾ ಇದೆ. ಪ್ರತಿಯೊಬ್ಬ ರೈತರು ಕೂಡ ಪಡೆದುಕೊಳ್ಳಿ ಅಂತ ನಾನು ಕೂಡ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ರೈತರಿಗೆ ನ್ಯಾಯ ಒಂದು ದೊರಕುವ ಒಂದು ಅವಕಾಶದಿಂದ ಈ ಒಂದು ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಆಹಾರ ಭದ್ರತೆ ಕಾಯ್ದೆಕೊಳ್ಳುವ ಒಂದು ಅವಕಾಶವಾಗಿದೆ. ರಾಗಿ ಅಂತಹ ಪೌಷ್ಟಿಕ ಧಾನ್ಯಗಳನ್ನು ಉತ್ತೇಜಿಸಲು ನಿಮಗೆ ಒಂದು ಅವಕಾಶವನ್ನು ಕಲ್ಪಿಸಿದೆ. ರೈತರು ಒಂದು ಬೆಂಬಲ ದರವನ್ನು ಹೆಚ್ಚಳ ಮಾಡುವುದರಿಂದ ಅವರ ಸಮಯಕ್ಕೆ ಖರೀದಿ ಕೇಂದ್ರಗಳು ಆರಂಭವಾಗಬೇಕು. ಮಧ್ಯವರ್ತಿಗಳು ದಂಧೆ ಕಡಿಮೆ ಆಗಬೇಕು. ಬೆಂಬಲ ದರಕ್ಕಿಂತ ಕಡಿಮೆ ಬೆಲೆ ಕೊಡುವ ಒಂದು ವ್ಯಾಪಾರಿಗಳಿಗೆ ಸರ್ಕಾರ ನಿಯಂತ್ರಣ ತರಬೇಕು ಅಂತ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ನೋಡಿ ಅನ್ನದಾತರೇ, ರಾಗಿ, ಭತ್ತ, ಜೋಳ ಬೆಂಬಲಕ್ಕೆ ಒಂದು ಸರ್ಕಾರ ಬರುವ ಈ ಒಂದು ಬೆಂಬಲ ದರವನ್ನು ಏರಿಕೆ ನಿಮಗೆ ಆರ್ಥಿಕ ಶಕ್ತಿಯನ್ನು ಕೊಡುತ್ತದೆ. ಖಚಿತವಾಗಿ ಮಾಡಿಸಿಕೊಂಡು ನೀವು ಬೆಳೆದ ಬೆಳೆಗಳನ್ನು ಪಡೆದುಕೊಂಡು ಈ ಒಂದು ದರಕ್ಕೆ ಮಾರಿ ಅಂತ ಕೂಡ ತಿಳಿಸ್ತೇನೆ. ದೇಶ ಬದುಕುವುದೇ ನೀವು ಬೆಳೆದ ಬೆಳೆಗಳಿಂದ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಾಗಿ ವ್ಯಾಪಾರ ಮಾಡಿಕೊಳ್ಳಿ, ಇನ್ನೂ ಹೆಚ್ಚಾಗಿ ಈ ತರದ ಬೆಳೆಗಳನ್ನು ಬೆಳೆದುಕೊಳ್ಳಿ ಅಂತ ನಾನು ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಅನುಕೂಲವಾಗುತ್ತದೆ. ಅದರಿಂದ ನಾನು ಕೂಡ ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವಕಾಶ ಸಿಗಲಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟರು ಕೂಡ ನಾನು ಅಷ್ಟು ಬೇಗ ನಿಮಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಜಿಲ್ಲೆ ಯಾವುದು ಮತ್ತು ನೀವು ಯಾವ ರೀತಿ ಬೆಳೆಗಳನ್ನು ಬೆಳೆದಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.